ಹಾರದಂತಿರಬೇಕು. ನುಡಿದರೆ ಹವಳದ ದೀಪ್ತಿಯಂತಿರಬೇಕು. ಆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಹವಳದ ದೀಪ್ತಿಯಂತಿರಬೇಕು, ನುಡಿದರೆ ಹವಳದ ದೀಪ್ತಿಯಂತಿರಬೇಕು. ತನುವ ತೋಟವ ಮಾಡಿ ಮನವ ಗುದ್ದಲಿ ಮಾಡಿ, ತನುವ ತೋಟವ ಮಾಡಿ ಮನವ ಗುದ್ದಲಿ ಮಾಡಿ, ಅಗೆದು ಕಲೆದನಿಯ ಭ್ರಾಂತಿಯ ಭೇದ. ದಯೆ ಇಲ್ಲದ ಧರ್ಮ, ಭಯವಿಲ್ಲದ ಭಕ್ತಿಯು, ನಯವಿಲ್ಲದ ಶಬ್ದವು ಅದೇತಕ್ಕೆ ಪ್ರಯೋಜನ? ದಯೆ ಇಲ್ಲದ ಧರ್ಮ, ಭಯವಿಲ್ಲದ ಭಕ್ತಿಯು, ನಯವಿಲ್ಲದ ಶಬ್ದವು ಅದೇತಕ್ಕೆ ಪ್ರಯೋಜನ? ಅದೇತಕ್ಕೆ ಪ್ರಯೋಜನ? ಅದೇತಕ್ಕೆ ಪ್ರಯೋಜನ?
ಜಾತಿ ಹೀನನ ಮನೆಯ ಜ್ಯೋತಿ ಹೀನವೇ, ಜಾತಿ ಹೀನನ ಮನೆಯ ಜ್ಯೋತಿ ಹೀನವೇ. ಜಾತಿ ವಿಜಾತಿ ಎನಬೇಡ ದೇವ, ದೇವ ಒಲಿದಾತನೇ ಜಾತ. ಜಾತಿ ವಿಜಾತಿ ಎನಬೇಡ ದೇವ, ದೇವ ಒಲಿದಾತನೇ ಜಾತ. ಜಾತಿ ಹೀನನ ಮನೆಯ ಜ್ಯೋತಿ ಹೀನವೇ, ಜಾತಿ ಹೀನನ ಮನೆಯ ಜ್ಯೋತಿ ಹೀನವೇ. ಜಾತಿ ವಿಜಾತಿ ಎನಬೇಡ ದೇವ, ದೇವ ಒಲಿದಾತನೇ ಜಾತ. ಜಾತಿ ವಿಜಾತಿ ಎನಬೇಡ ದೇವ, ದೇವ ಒಲಿದಾತನೇ ಜಾತ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಗುಣವ ಬಿಡು ನಾಲಿಗೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಗುಣವ ಬಿಡು ನಾಲಿಗೆ. ವಿಚಾರವಿಲ್ಲದೆ ಪರರ ದೂಷಿಪುದಕ್ಕೆ ಚಾಚಿಕೊಂಡಿರುವಂತ ನಾಲಿಗೆ. ವಿಚಾರವಿಲ್ಲದೆ ಪರರ ದೂಷಿಪುದಕ್ಕೆ ಚಾಚಿಕೊಂಡಿರುವಂತ ನಾಲಿಗೆ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ. ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ.
ಹುಬ್ಬಳ್ಳಿ ಕೆರೆ ಬಾವಿ ಜಂಗಮ್ಮ, ನೀರಿಗೊಬ್ಬಳೆ ಹೋಗಲ್ಲಾರೆ ಜಂಗಮ್ಮ. ಇಬ್ಬನ್ನಿ ಮಳೆಯಲ್ಲೋ ಜಂಗಮ್ಮ, ನೀರಿಗೊಬ್ಬಳೆ ಹೋಗಲ್ಲಾರೆ ಜಂಗಮ್ಮ. ಹುಬ್ಬಳ್ಳಿ ಕೆರೆ ಬಾವಿ ಜಂಗಮ್ಮ, ನೀರಿಗೊಬ್ಬಳೆ ಹೋಗಲ್ಲಾರೆ ಜಂಗಮ್ಮ. ಇಬ್ಬನ್ನಿ ಮಳೆಯಲ್ಲೋ ಜಂಗಮ್ಮ, ನೀರಿಗೊಬ್ಬಳೆ ಹೋಗಲ್ಲಾರೆ ಜಂಗಮ್ಮ. ಹೊಸದೊಂದು ಮೀನು ಬಂದು ತುಂಬಿದ ಕೆರೆ ನೀರನ್ನೆಲ್ಲ, ಕೆರೆ ನೀರನ್ನೆಲ್ಲ, ಕೆರೆ ನೀರನ್ನೆಲ್ಲ, ಕೆರೆ ನೀರನ್ನೆಲ್ಲ. ಗಟಗಟನೆ ಕುಡಿದು ಬಟ್ಟ ಬಯಲ ಮಾಡಿ ಹೋಯಿತು, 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 ಹೋಯಿತು. ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡುವಾನೆಯ ನುಂಗಿ ಕೋಡೆ ಸುಣ್ಣವ ನುಂಗಿ, ಆಡುವಾನೆಯ ನುಂಗಿ ಕೋಡೆ ಸುಣ್ಣವ ನುಂಗಿ. ಆಡಲು ಬಂದ ಪಾತರದವಳ ಮದ್ದಲೆ ನುಂಗಿತ್ತ ತಂಗಿ, ಮದ್ದಲೆ ನುಂಗಿತ್ತ. ಆಡಲು ಬಂದ ಪಾತರದವಳ ಮದ್ದಲೆ ನುಂಗಿತ್ತ ತಂಗಿ, ಮದ್ದಲೆ ನುಂಗಿತ್ತ. ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ಕೇಳಿರಿ. ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ಕೇಳಿರಿ. ಬಾಯಲ್ಲಿ ಬೆಲ್ಲ ಎದೆಯಲ್ಲಿ ಕತ್ತರಿಯ, ಬಾಯಲ್ಲಿ ಬೆಲ್ಲ ಎದೆಯಲ್ಲಿ ಕತ್ತರಿಯ, ಜಾತಿಗರ ಸಂಗಮ ಮಾಡಲು ಬ್ಯಾಡಿರಿ, ಮಾಡಲು ಬ್ಯಾಡಿರಿ, ಬ್ಯಾಡಿರಿ, ಮಾಡಲು ಬ್ಯಾಡಿರಿ.
ಇಳೆಯಂದರೆ ಬರಿ ಮಣ್ಣಲ್ಲ, ನಮಗೂ ನೋಡುವ ಕಣ್ಣಿಲ್ಲ. ಬಾನುಲಿಯಲಿ ಮಾತಾಡುವ ಬನ್ನಿ ಗಾಳಿ ತೇರಲೇರಿ. ಈ ರಸ ಮೀರಿ ಆ ರಸವೇರಿ ರಸಿಕರು ಸೇರಿ, ಋತುಗಳು ನಡೆಸಲಿ ರಿಂಗಣ ಕುಣಿತ. ಕನ್ನಡ ಮನ, ಕನ್ನಡ ಜನ, ಕನ್ನಡತನ ಬಂದಿ ತಣ್ಣ, ಕೀಳರಿಮೆಯ ನೈರಾಶ್ಯದ ಕತ್ತಲನ್ನು ಅಳಿಸಣ್ಣ. ಕನ್ನಡಿಗರ ಎದೆಗಳಲ್ಲಿ ಹೋರಾಟದ ಕಿಚ್ಚು ಹಚ್ಚಿ ಸದಾ ಜಗವ ಬೆಳಗಲಣ್ಣ ಕನ್ನಡದ ಜ್ಯೋತಿ.
ಕರ್ನಾಟಕ ಎಂಬುದು ಬರಿ ಹೆಸರೇ ಮಣ್ಣಿಗೆ, ಶಕ್ತಿ ಕಣ, ಮಂತ್ರ ಕಣ, ದೇವಿ ಕಣ. ಶಕ್ತಿ ಕಣ, ಮಂತ್ರ ಕಣ, ದೇವಿ ಕಣ. ಆಲಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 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 ಕನ್ನಡವನ, ಕನ್ನಡ ಜನ, ಕನ್ನಡತನ ಬಂದಿತಣ್ಣ. ಕೀಳರಿಮೆಯ ನೈರಾಶ್ಯದ ಕತ್ತಲನ್ನು ಅಳಿಸಣ್ಣ. ಕನ್ನಡಿಗರ ಎದೆಗಳಲ್ಲಿ ಹೋರಾಟದ ಕಿಚ್ಚು ಹಚ್ಚಿ ಸದಾ ಜಗವ ಬೆಳಗಲಣ್ಣ ಕನ್ನಡದ ಜ್ಯೋತಿ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಕರ್ನಾಟಕವೆಂದರೇನು ಹೆಸರೇ ಬರಿಯ ಮಣ್ಣಿಗೆ. ಮಂತ್ರಕಣ, ತಾಯಿ ಕಣ, ಶಕ್ತಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿ ಕಣ ಋಷಿ ಕಾಣ್ಬ ಕಣ್ಣಿಗೆ. ಎಲ್ಲರ ಒಳಿತಿಗಾಗಿ, ಎಲ್ಲರ ಅಭ್ಯುದಯಕ್ಕಾಗಿ, ಸರ್ವೋದಯಕ್ಕಾಗಿ ಬೆಂಗಳೂರು ಹಬ್ಬ ಎರಡ್ ಸಾವಿರದ ಇಪ್ಪತ್ತಾರು ಆಯೋಜನೆಗೊಂಡಿದೆ. ಕಲಾನೇಷನ್ ತಂಡ ಅತ್ಯದ್ಭುತವಾಗಿ ಕನ್ನಡ ಕಲೆಗಳ ಪ್ರದರ್ಶನವನ್ನು ಮಾಡಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯೇ ಪ್ರಸ್ತುತಪಡಿಸಿರುವಂತಹ ಈ ಕಲಾ ತಂಡಗಳ ಪ್ರದರ್ಶನಕ್ಕೆ ನಿಮ್ಮೆಲ್ಲರ ವತಿಯಿಂದ ದೊಡ್ಡ ಚಪ್ಪಾಳೆ ಬರಲಿ. ಅತ್ಯದ್ಭುತವಾದಂತಹ ಪ್ರದರ್ಶನ ಇದಾಗಿದೆ ಬಂಧುಗಳೇ. ಆದಿಕವಿ ಪಂಪನಿಂದ ಹಿಡಿದು ಶ್ರೀ ವಿಜಯ, ಬಸವಣ್ಣ, ಕನಕದಾಸರು, ಕವಿ ಕುವೆಂಪು, ಸಿದ್ಧಲಿಂಗಯ್ಯನವರು ಎಲ್ಲರ ಸಾಲುಗಳನ್ನ ಎಲ್ಲರ ಸಾಲುಗಳನ್ನ ಸೇರಿಸಿ ರೂಪಿಸಿರುವಂತಹ ನೃತ್ಯ ರೂಪಕ ಇದಾಗಿದೆ.
ದಯಮಾಡಿ ಎಲ್ಲ ಗಣ್ಯಮಾನ್ಯರು ವೇದಿಕೆಗೆ ಒಂದು ಗ್ರೂಪ್ ಫೋಟೋಗಾಗಿ ದಯಮಾಡಿಸಬೇಕು, ಇದು ವಿನಮ್ರ ಕೋರಿಕೆ. ಎಲ್ಲ ಗಣ್ಯಮಾನ್ಯರು ದಯಮಾಡಿ ವೇದಿಕೆಗೆ ಆಗಮಿಸಿ ಕಲಾ ತಂಡಗಳ ಜೊತೆಯಲ್ಲಿ ಒಂದು ಗ್ರೂಪ್ ಫೋಟೋಗೆ ಜೊತೆಯಾಗಬೇಕಾಗಿ ನಮ್ಮ ಕೋರಿಕೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಬಸವರಾಜ ಹೊರಟ್ಟಿಯವರು, ವಿಧಾನ ಪರಿಷತ್ತಿನ ಸದಸ್ಯರುಗಳು ಡಾಕ್ಟರ್ ಶಾಲಿನಿ ರಜನೀಶ್ ಅವರು, ಹಾಗೆ ಶಿವಣ್ಣ ಅವರು, ಡಾಕ್ಟರ್ ಜಯಮಾಲ ಅವರು, ದಯಮಾಡಿ ಎಲ್ಲರೂ ಎರಡು ನಿಮಿಷಗಳ ಕಾಲ ನಮ್ಮೊಟ್ಟಿಗೆ ವೇದಿಕೆಗೆ ಬರಬೇಕಾಗಿ ವಿನಂತಿ. ಪುರುಷೋತ್ತಮ ಬಿಳಿಮಲೆ ಅವರು, ಡಾಕ್ಟರ್ ಗೋವಿಂದರಾಜ್ ಅವರು, ನಸೀರ್ ಅಹಮದ್ ರವರು, ಶ್ರೀ ಪ್ರಶಾಂತ್ ಪ್ರಕಾಶ್ ಅವರು ನಿರ್ದೇಶಕರು ಅನ್ಬಾಕ್ಸಿಂಗ್ ಬಿಎಲ್ಆರ್ ಫೌಂಡೇಶನ್, ಶ್ರೀ ವಿ ರವಿಚಂದರ್ ಮುಖ್ಯ ಅನುಷ್ಠಾನಕಾರರು ಅನ್ಬಾಕ್ಸಿಂಗ್ ಬಿಎಲ್ಆರ್ ಫೌಂಡೇಶನ್. ದಯಮಾಡಿ ಎಲ್ಲ ಗಣ್ಯಮಾನ್ಯರು ವೇದಿಕೆಗೆ ಆಗಮಿಸಬೇಕು. ಬಹುತ್ವ ಮತ್ತು ಪೂರ್ಣ ದೃಷ್ಟಿಯ ಪ್ರದರ್ಶನವನ್ನ ಈ ನೃತ್ಯ ರೂಪಕ ಒಳಗೊಂಡಿತ್ತು. ಎಲ್ಲರನ್ನು ಸಮಭಾವದಿಂದ ಕಾಣುವಂತಹ ಸರ್ವೋದಯದ ಸೌಹಾರ್ದದ ಕರ್ನಾಟಕವನ್ನ ಮುನ್ನಡೆಸ್ತಾ ಇರುವ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಎಲ್ಲ ಕಲೆಗಳ ಪ್ರದರ್ಶನವನ್ನ ಕಣ್ತುಂಬಿಕೊಂಡಿದ್ದಾರೆ, ಎಲ್ಲ ಗಣ್ಯಮಾನ್ಯರು ಕಣ್ತುಂಬಿಕೊಂಡಿದ್ದಾರೆ. ಈ ಎಲ್ಲ ಗಣ್ಯಮಾನ್ಯರ ಒಡಗೂಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಸ್ತುತಪಡಿಸಿರುವಂತಹ ಕಲಾ ನೇಷನ್ ತಂಡದ ಅತ್ಯದ್ಭುತ ಪ್ರದರ್ಶನಕ್ಕಾಗಿ ನಿಮ್ಮೆಲ್ಲರ ವತಿಯಿಂದ ಪ್ರೀತಿ ಪೂರ್ವಕ ಚಪ್ಪಾಳೆ ಸಂದಾಯವಾಗಲಿ. ಪ್ರಿಯ ಬಂಧುಗಳೇ, ಈ ಕಾರ್ಯಕ್ರಮ ಹದಿನಾರನೇ ತಾರೀಕು ಪ್ರಾರಂಭವಾಗಿದೆ, ಅಂದ್ರೆ ಈ ದಿನ ಪ್ರಾರಂಭವಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಉದ್ಘಾಟನೆ ನೆರವೇರಿದೆ. ಹತ್ತು ದಿನಗಳ ಕಾಲ ಬೆಂಗಳೂರಿನ ಮೂವತ್ತು ವೇದಿಕೆಗಳಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳ ಹಬ್ಬ. ಎಲ್ಲರೂ ಕಣ್ತುಂಬಿಕೊಳ್ಳೋಣ, ಎಲ್ಲರೂ ಸೌಹಾರ್ದತೆಯಿಂದ ಭಾಗವಹಿಸೋಣ. ಸಹಕರಿಸಿದಂತ ಪ್ರತಿಯೋರ್ವರಿಗೂ ಕೂಡ ಅನಂತ ಅನಂತ ವಂದನೆಗಳು. ಪ್ರಭಾಕರ್ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಪ್ರಭಾಕರ್ ಸರ್,
ಕರ್ನಾಟಕ ಎಂಬುದು ಬರಿ ಹೆಸರೇ ಮಣ್ಣಿಗೆ,
ಇದು ಎಲ್ಲರನ್ನು ಒಳಗೊಳ್ಳುವಂತಹ ವಿಶೇಷವಾದಂತಹ ಹಬ್ಬ ಇದಾಗಿದೆ, ಬೆಂಗಳೂರು ಹಬ್ಬ ಎರಡು ಸಾವಿರದ ಇಪ್ಪತ್ತಾರು.
ಮಂತ್ರಕಣ ದೇವಿ ಕಣ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಬಹು ಮತ್ತು ಪೂರ್ಣ ದೃಷ್ಟಿಯ ಮಹತ್ವಪೂರ್ಣ ಸಂದೇಶವನ್ನು ಒಳಗೊಂಡಿರುವಂತಹ ಬೆಂಗಳೂರು ಹಬ್ಬ ಉದ್ಘಾಟನೆ ನೆರವೇರಿದೆ. ಬಂಧುಗಳೇ, ಎಲ್ಲರನ್ನೂ ಪ್ರೀತಿಯಿಂದ ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ ಸೌಹಾರ್ದಯುತ ವಾತಾವರಣವನ್ನ ಸೃಷ್ಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಶೋಭೆಯನ್ನು ವೃದ್ಧಿಸಿದಂತಹ ಎಲ್ಲ ಮಹನೀಯರಿಗೆ ಅನಂತ ಅನಂತ ವಂದನೆಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ವಿಶೇಷವಾದಂತಹ ವಂದನೆಗಳು. ಹಾಗೂ ಶ್ರೀ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿ, ಸನ್ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್, ನಿಮಗಿದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಹಾಗೂ ಕೈಗಾರಿಕಾ ವಲಯ, ವಿವಿಧ ಖಾಸಗಿ ಸಂಘ ಸಂಸ್ಥೆಗಳ ವತಿಯಿಂದ ಅನಂತ ಅನಂತ ವಂದನೆಗಳು. ಡಾಕ್ಟರ್ ಶಾಲಿನಿ ರಜನೀಶ್, ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರ, ನಿಮ್ಮ ಉಪಸ್ಥಿತಿಗೆ, ನಿಮ್ಮ ಸಹಕಾರಕ್ಕೆ, ನಿಮ್ಮ ಮಾರ್ಗದರ್ಶನಕ್ಕೆ ವಿಶೇಷವಾದಂತಹ ವಂದನೆಗಳು. ಡಾಕ್ಟರ್ ಜಯಮಾಲಾ, ಕಲಾವಿದರು ಹಾಗೂ ಮಾಜಿ ಸಚಿವರು, ಬೆಂಗಳೂರು, ನಿಮ್ಮ ಅಮೂಲ್ಯವಾದಂತಹ ಸಮಯಕ್ಕೆ, ಸಹಕಾರಕ್ಕೆ ವಿಶೇಷವಾದಂತಹ ವಂದನೆಗಳು ಡಾಕ್ಟರ್ ಜಯಮಾಲಾ ಮೇಡಮ್. ಡಾಕ್ಟರ್ ಶಿವರಾಜ್ ಕುಮಾರ್, ಖ್ಯಾತ ಚಲನಚಿತ್ರ ಕಲಾವಿದರು, ಬೆಂಗಳೂರು, ನಿಮಗಿದು ಪ್ರೀತಿಪೂರ್ವಕ ವಂದನೆಗಳು. ಶ್ರೀ ಪ್ರಶಾಂತ್ ಪ್ರಕಾಶ್, ನಿರ್ದೇಶಕರು, ಅನ್ಬಾಕ್ಸಿಂಗ್ ಬಿಎಲ್ಆರ್ ಫೌಂಡೇಶನ್, ಪ್ರೀತಿಪೂರ್ವಕ ವಂದನೆಗಳು. ಶ್ರೀ ವಿ ರವಿಚಂದರ್, ಮುಖ್ಯ ಅನುಷ್ಠಾನಕಾರರು, ಅನ್ಬಾಕ್ಸಿಂಗ್ ಬಿಎಲ್ಆರ್ ಫೌಂಡೇಶನ್, ನಿಮಗೂ ಕೂಡ ಅನಂತ ಅನಂತ ವಂದನೆಗಳು. ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ನಸೀರ್ ಅಹಮದ್ ಸರ್, ಡಾಕ್ಟರ್ ಗೋವಿಂದರಾಜು ಅವರಿಗೆ ವಿಶೇಷವಾದಂತಹ ವಂದನೆಗಳು. ಜೆ ಮಂಜುನಾಥ್, ಸರ್ಕಾರದ ಕಾರ್ಯದರ್ಶಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ನಿಮಗಿದು ವಿಶೇಷ ವಂದನೆಗಳು. ಕೆ ಎಂ ಗಾಯತ್ರಿ, ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ನಿಮಗೂ ಕೂಡ. ಎಲ್ಲರನ್ನ ಮುನ್ನಡೆಸ್ತಾ ಇರುವಂತಹ ವಿಶಿಷ್ಟ ಪ್ರತಿಭೆಯ ಅಧಿಕಾರಿ ಶ್ರೀಮತಿ ಕೆ ಎಂ ಗಾಯತ್ರಿ ಮೇಡಮ್, ನಿಮಗಿದು ಅನಂತ ವಂದನೆಗಳು. ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಎಲ್ಲ ಆರಕ್ಷಕ ಅಧಿಕಾರಿ ಬಂಧುಗಳಿಗೆ, ಸಿಬ್ಬಂದಿ ವರ್ಗದವರಿಗೆ ವಿಶೇಷವಾದಂತಹ ವಂದನೆಗಳು. ಮಾಧ್ಯಮ ಮಿತ್ರರು ಇಲ್ಲಿ ನಡೆದಂತಹ ಎಲ್ಲ ಕಾರ್ಯಕ್ರಮಗಳನ್ನು ಪ್ರಚಾರ ಮಾಡುವಂತಹ ಕಾರ್ಯದಲ್ಲಿ ನಿರತರಾಗಿದ್ದೀರಿ. ಮನೆ ಮನೆಯನ್ನು ತಲುಪಲಿ, ಬೆಂಗಳೂರು ಮತ್ತಷ್ಟು ಮಗದಷ್ಟು ಬೆಳಗಲಿ, ಮತ್ತಷ್ಟು ವಿಖ್ಯಾತಿಯನ್ನು ಪಡೆಯಲಿ ಎನ್ನುವಂತಹ ಆಶಯದಿಂದ ಬೆಂಗಳೂರು ಹಬ್ಬವನ್ನು ಆಯೋಜಿಸಲಾಗಿದೆ. ಎಲ್ಲರನ್ನೂ ಪ್ರೀತಿಯಿಂದ ಕಂಡು, ಎಲ್ಲ ಸಂಸ್ಕೃತಿಯನ್ನ ಒಳಗೊಂಡು ಕನ್ನಡ, ಕನ್ನಡತನ, ಕನ್ನಡ ಸಂಸ್ಕೃತಿ ಹೊಳೆಯಲಿ, ಬೆಳಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.